ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧ ಬರೆಯಕ್ಕೆ ಪೀಠಿಕೆ, ವಿವರಣೆ, ಉಪಸಂಹಾರ ಬರೀಬೇಕಾಗುತ್ತೆ. ಇಷ್ಟು ಬರೆದ್ರೆ ಪೂರ್ಣಾಂಕ ಬರುತ್ತಾ? ಇಲ್ಲ. ಏನ್ ಮಾಡ್ಬೇಕಂದ್ರೆ ಈ ಒಂದು ಸುಂದರ ಅಕ್ಷರ ಬರಿಬೇಕಿಲ್ಲಿ. ಅದ್ರ ಜೊತೆಗೆ ಈ ಒಂದು ವಿಷಯಕ್ಕೆ ತಕ್ಕಂತೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಏನಾಗುತ್ತೆ, ಆಗ ನಿಮಗೆ ಪೂರ್ಣಾಂಕ ಪಡಿತೀರಾ, ರೈಟ್? ಹಾಗಾದ್ರೆ ಪೀಠಿಗೊಂದು ಪ್ರಾರಂಭ ಮಾಡ್ತಾ ಹೋಗೋಣ. ಹಾಗಾದ್ರೆ ಒಂದು ವಿವರಣೆ ತಕ್ಕಂತ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಪ್ರಬಂಧ ಪೀಠಿಗೊಂದು ಪ್ರಾರಂಭ ಮಾಡ್ತಾ ಹೋಗೋಣ ಬನ್ನಿ. ಪೀಠಿಗೆ ನೋಡಿ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಅತ್ಯಂತ ಧೀರ ವೀರ ವನಿತೆ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಜ್ಯದ ರಾಣಿಯಾಗಿ ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ವಿರೋಧಿಸಿದ ಏಕಾಂಗಿಯಾಗಿ ಹೋರಾಡಿ ಯುದ್ಧ ಮಾಡಿ ವೀರ ಮರಣ ಹೊಂದಿದಳು. ಅವರು ಝಾನ್ಸಿ ರಾಣಿ, ಝಾನ್ಸಿ ರಾಣಿ ಎಂದು ಖ್ಯಾತರಾದರು. ಇವರು ಭಾರತೀಯ ಮಹಿಳಾ ಶಕ್ತಿಯ ಸಂಕೇತ ಅಂತಕ್ಕಂಥದ್ದು. ಇಲ್ಲಿ ನಾನು ಪೀಠಿಕೆಯನ್ನು 5 ಸಾಲಿನ ಬರಿತಾ ಹೋಗಿದ್ದೀನಿ. ನೀವು ಇನ್ನು 6 ಅಥವಾ 7 ಸಾಲಿನ ನೀವು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಪಡಿ. ಸಮಯ ಜಾಸ್ತಿ ಇತ್ತು ಜಾಸ್ತಿ ಮಾಡಿ, ಇಲ್ಲಾಂದ್ರೆ ಇನ್ನ ಇಷ್ಟು ಬರೆದ್ರು ಸಾಕು. ಓಕೆ, ಆ ನಂತರ ವಿವರಣೆ ಅಂತಕ್ಕಂಥ ನೋಡ್ತಾ ಹೋಗೋಣ. ವಿವರಣೆ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ, ರೈಟ್? ಹಾಗಾದ್ರೆ ವಿವರಣೆ ನೋಡಿ. ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ಜನನ ಮತ್ತು ಬಾಲ್ಯ ಅಂತಕ್ಕಂಥದ್ದು. 1828 ನವೆಂಬರ್ 19ರಂದು ವಾರಣಾಸಿಯಲ್ಲಿ ಮೋರೋಪಂತ್ ತಾಂಬೆ ಮತ್ತು ಭಗೀರಥಿ ಬಾಯಿ ದಂಪತಿಗಳ ಮಗಳಾಗಿ ಜನಿಸಿದರು. ಮಣಿಕರ್ಣಿಕಾ ಅಥವಾ ಪ್ರೀತಿಯಿಂದ ಮನು ಅಂತನೂ ಕರೀತಾ ಇದ್ರು, ಓಕೆನಾ? ಮಣಿಕರ್ಣಿಕಾ ಅವರ ಬಾಲ್ಯದ ಹೆಸರು. ಗಣಿತ, ಕುದುರೆ ಸವಾರಿ ಅಥವಾ ಕುದುರೆ ಸವಾರಿ ಅಂತ ಇಲ್ಲಿ ಬರ್ರಿ, ಕತ್ತಿ ಯುದ್ಧ ತರಬೇತಿ ಪಡೆದಿದ್ದರು ಅಂತ ನೋಡ್ಬೋದು. ಎರಡನೇ ಪಾಯಿಂಟ್ ನೋಡಿ, ವಿವಾಹ ಮತ್ತು ಝಾನ್ಸಿ ಸಿಂಹಾಸನ ಅಂತಕ್ಕಂಥದ್ದು ಏನು ಅಂದ್ರೆ ಇನ್ನ 1862ರಲ್ಲಿ ಝಾನ್ಸಿ ರಾಜ ಗಂಗಾಧರ ರಾವ್ ನವೇಲ್ಕರ್ ಅವರನ್ನು ಮದುವೆಯಾದರು. ಬಾಲ್ಯದಲ್ಲಿಯೇ ಮಗ ನಿಧನರಾದರು. ಆನಂದರಾವ್ ರವನ್ನು ದತ್ತು ಪುತ್ರನಾಗಿ ಸ್ವೀಕರಿಸಿದ್ರು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಆ ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ. ಮೂರನೇ ಪಾಯಿಂಟ್ ಏನಿದೆ ಅಂತ ನೋಡೋದ್ರಲ್ಲಿ ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಇದ್ರ ಬಗ್ಗೆ ನಾವು ನೋಡಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿಯ ಈ ನೀತಿ ಝಾನ್ಸಿ ಪ್ರದೇಶ ಬ್ರಿಟಿಷರಿಗೆ ಸೇರ್ಪಡೆಯ ಆದೇಶದಕ್ಕೆ ರಾಣಿ ತೀವ್ರ ವಿರೋಧ, ಇದಕ್ಕೆ ತೀವ್ರವಾದ ವಿರೋಧ ವ್ಯಕ್ತಪಡಿಸಿದ್ರು. ಇಲ್ಲಿ ಝಾನ್ಸಿ ಪ್ರದೇಶವನ್ನ ಬ್ರಿಟಿಷರಿಗೆ ಸೇರ್ಪಡೆ ಆಗ್ಬೇಕಂತಂದ್ರು ಆ ಆದೇಶದಕ್ಕೆ ರಾಣಿಯ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು ಅಂತಕ್ಕಂಥದ್ದು. ಮೈ ಝಾನ್ಸಿ ನಹಿ ದೋಂಗಿ, ನಾನು ಝಾನ್ಸಿ ಕೊಡೋದಿಲ್ಲ ಅಂತಕ್ಕಂಥ ಘೋಷಣೆ ಮಾಡ್ತಾರೆ ಎಂಬ ಘೋಷಣೆ ಮಾಡಿದ್ರು ಅಂತದನ್ನು ನೋಡ್ಬೋದು. ಅದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, 1857ರ ದಂಗೆ ಮತ್ತು ಯುದ್ಧ ಅಂತಕ್ಕಂಥದ್ದು. 1857ರ ಜೂನ್ 5ರಂದು ಝಾನ್ಸಿ ಕೋಟೆಯಲ್ಲಿ ದಂಗೆ ನಡೆಯಿತು. ಆಗ ಬ್ರಿಟಿಷ್ ಅಧಿಕಾರಿಯ ಹತ್ಯೆಯಾಯಿತು.
ಇದು ಯಾರಿಂದ ಹೆಂಗ್ ಜಯಗೊಂಡ್ರಂದ್ರಿನ ತ್ಯಾತೆ ಟೋಪೆ, ನಾನಾ ಸಾಹೇಬರ ಸಂಘಟಿತ ಮೈತ್ರಿಯಿಂದ ಜಯ ಗಳಿಸಿದರು. ಆ ನಂತರ ಏನಾಯ್ತು? 1858ರಲ್ಲಿ ಸರ್ ಹ್ಯೂ ರೋಸ್ ನೇತೃತ್ವದಲ್ಲಿ ಬ್ರಿಟಿಷರು ದಾಳಿ ಮಾಡಿದ್ರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಅದ ನಂತರ ಏನಾಯ್ತು ನೋಡಿ, ಐದನೇ ಪಾಯಿಂಟ್ ಅಲ್ಲಿ ವೀರಮರಣ ಅಂತಕ್ಕಂಥದ್ದು. 1858ರಲ್ಲಿ ಏನಾಯ್ತು? ಜೂನ್ 18ರಂದು ಗ್ವಾಲಿಯರ್ ಬಳಿ ಯುದ್ಧದಲ್ಲಿ ಕುದುರೆಯ ಮೇಲೆ ಕತ್ತಿ ಹಿಡಿದು ಹೋರಾಡಿ ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್ ಅಥವಾ ಮಹಾದೇವಿ ಎನ್ನುತ್ತಾ ಅಂತ್ಯವಾದರು ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್. ಅದಾದ ನಂತರ ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥ ನೋಡ್ತೀವಿ. ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ಏನ್ ಮಾಡ್ತೀರಾ, ಬರಿತಾ ಹೋಗಿ. ಓಕೆ, ರೈಟ್. ಇಲ್ಲಿ ನಾನು ನನ್ನ ಅಭಿಪ್ರಾಯ ತಿಳಿಸ್ತೀನಿ. ನಾನು ಇಲ್ಲಿ 4 ಅಥವಾ 5 ಸಾಲಿನ ತಿಳಿಸಿದ್ದೀನಿ, ನಿಮ್ಮ ಹೆಚ್ಚಿನ ಒಂದು ವಿವರಣೆ ಕೊಡ್ತಾನು ಹೋಗ್ಬೋದು. ಇಲ್ಲಿ ರಾಣಿ ಲಕ್ಷ್ಮೀಬಾಯಿ ಸಾಮಾನ್ಯ ಮಹಿಳೆ ಅಲ್ಲ, ಸ್ವಾತಂತ್ರ್ಯಕ್ಕೆ ಮುನ್ನುಡಿ ಬರೆದ ಮಹಿಳೆ. ಬಾಲ್ಯದಲ್ಲೇ ಯುದ್ಧ ತರಬೇತಿ, ರಾಜ್ಯ ರಕ್ಷಣೆ, ವೀರ ಹೋರಾಟ ಇವೆಲ್ಲವೂ ಮಹಿಳಾ ಶಕ್ತಿಯ ಸಂಕೇತ. ಝಾನ್ಸಿ ರಾಣಿಯ ಧೈರ್ಯ ಇಂದಿಗೂ ಪ್ರೇರಣೆಯಾಗಲಿ. ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಚೈತನ್ಯ ನಮ್ಮ ಜಾಗೃತವಾಗಲಿ ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.